ಎಲ್ಲೋಗಿದೆ ಗಿರ್ಜೆ? ಹೊಸ ಸೀರೆ ಬೇರೆ ಉಟ್ಕೊಬಿಟ್ಟಿದ್ದಿ.
ಅದೇವ ನಿನ್ನ ಅಳಿಯನ್ ಸಂಗಡ್ಗಾರದ ಮಗನ ಮದುವೆ ಇತ್ತಂತೆ, ಅದು ಇಲ್ಲೇ ಮನೇಲೇ ಇತ್ತಂತೆ, ಮನೇಲಿ ಮಾಡಿದ್ರಂತೆ ಮದುವೆಯ. ಅದಕ್ಕೆ ಹತ್ರದಲ್ಲಿ ಅಲ್ವಾ ಅಂದ್ಬಿಟ್ಟು ಹೋಗಿದ್ದು.
ಹೋಗಿದ್ ಬಂದ್ರ? ಎಷ್ಟೊತ್ನಾದ್ರು ಹೋಗಿದ್ ಬಂದ್ರಿ ನೀವು? ಕೋಳಿ ಕುಯ್ಯವತ್ತಲ್ಲಿ ನನ್ನೇ ಮಾತಾಡ್ಸಿದಿ.
ಏ ಹ್ಞೂ, ಅಲ್ಲಿಂದ ಬಂದ ಬಂದ್ಬಿಟ್ಟು ಬರೋಕಿಲ್ಲ ಅಂದ್ರು ಹಿಂಸೆ ಮಾಡಿದ್ರು. ಬಾ ನಿನ್ನು ಬರೇಳವ್ರೆ ನಿನ್ನು ಬರೇಳವ್ರೆ ಅಂದ್ಬಿಟ್ಟು ಹಿಂಸೆ ಮಾಡಿದ್ರಲ್ಲ, ಅದಕ್ಕೆ ಹತ್ರದಲ್ಲೇ ಐತಲ್ಲ ಹೋಗ್ಬಿಟ್ಟು ಮುಯಿ ಕೊಟ್ಬಿಟ್ಟು ಊಟ ಮಾಡ್ಕೊ ಬಂದು. ಮನೇಲೆ ಮದುವೆ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು. ಎಲ್ಲ ಮದುವೆ ಏನು ಛತ್ರದಲ್ಲಿ ಹೆಂಗೆ ಮಾಡಬೇಕು ಹಂಗೆ ಮಾಡಿದ್ರು. ಮಟ್ಟಿ ಮುಂದೆ ಜಾಗ ಐತಲ್ಲ ಇಲ್ಲೇ ಮಾಡ್ಕೊಳೋದ ಅಂದ್ಬಿಟ್ಟು ಹಂಗೆ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು ಕಣವ.
ಏನ್ ಚೆನ್ನಾಗಿದದ? ಯಾವ ಊರ್ದಂತೆ?
ಏ ಏನು ನಂಟ್ರದು, ದೂರ ಸಂಬಂಧ ಅಲ್ಲ, ನಂಟ್ರದಂತೆ.
ಗಂಡು ಏನು ಕೆಲಸ ಮಾಡೋದು? ವ್ಯವಸಾಯವಾ?
ಏ ಇಲ್ಲ ಕಣವ, ಅದೇನೋ ಪ್ರೈವೇಟ್ ಸ್ಕೂಲ್ಗೆ ಟೀಚರ್ ಅಂತೆ.
ಓ, ಪ್ರೈವೇಟ್ ಸ್ಕೂಲ್ ಟೀಚರಾ? ಸರಿ ಕಣ್ ತಕೋ, ಏನೋ ಒಂದು ಒಳ್ಳೇದಾಗಲಿ. ಇನ್ನೇನು ಮತ್ತೆ ತಗೊಳ್ಳಿ. ಅದೇ ಬಾಡ್ಯ ಹೆಸರು ಮಾಡಿದ್ದು ಮೊಟ್ಟೆ ಕೋಳಿ ಹೆಸ್ರ, ಅದಕ್ಕೆ ಮಾಲುಂಗು ಕೊಟ್ಟು ಬರಕೈತೆ ಅಂದ್ಬಿಟ್ಟು ಬಂದೆ.
ಅಲ್ಲ ಸುಮ್ಮನೆ ಯಾಕೆ ತರಕ್ ಹೋದೆ ನೀನು? ಅಲ್ಲೇ ಅಷ್ಟು ಜನ ಅವ್ರೆ, ಮನೆ ತುಂಬ ಜನ ಅವ್ರೆ, ಒಂದು ಕೋಳಿ ಕುಯ್ಬಿಟ್ಟು ನೀನು ಇಲ್ಲಿಗೆ ಬೇರೆ ಓದ್ಕೊ ಬಂದಿದೆಯಲ್ಲ.
ಏ ಇರ್ಲಿ ತಕೋ, ಬಿಮ್ಮಲ್ಸೆ ಉಣ್ಣಕ್ ತಿನ್ನಕ್ಕೆ ಆಸೆ ಆಯ್ಕಿಲ್ವಾ ತಕೋ. ಹಾಗೆ ಸೀತನ್ಗೂ ಸೀಕ್ಕಿ ಮಾಲುಂಗು ಇಕ್ಕು ತಕೋ. ಒಂದು ಎರಡು ಮುದ್ದೆ ಹಿಟ್ಟು ತಂದೀನಿ. ಬೇ ನೀನುವೇ ಬಾ ಬರ್ಲಿ, ನೀವೆಲ್ಲ ಊಟ ಮಾಡ್ಕೊ ಬರೀರಂತೆ ಬನ್ನಿ ಊಟಕ್ಕೆ. ಮಾಲಂಗ್ ಮಾತ್ರ ತಂದೀನಿ, ಹಿಟ್ಟು ಪಟ್ಟ ಹಿಟ್ಟು ಬಿಸಿ ಅನ್ನ ಎಲ್ಲನೂ ಹಾಕ ಬಂದೀನಿ, ಕೊಡು. ಬೈರಿ ನೀನುವೇ ಎಲ್ಲ ನಿನ್ ಗಂಡ ಕರಿತೀನಿ ಎಲ್ಲ ರವಿ.
ಈ ರವಿ ಎಲ್ಲ ಊಟ ಮಾಡ್ಕೊ ಬರ್ನಿಲ್ವಾ? ನಾನು ರವಿ ಆಮೇಲೆ ನಿಮ್ಮ ಅಳಿಯ ಎಲ್ಲ ಊಟ ಮಾಡ್ಕೊ ಬರ್ನಿಲ್ವಾ? ಕರ್ನಾರೆ ಮದುವೆ ಎರಡು ಒಂದೇ ಸರಿ ಮಾಡಿದ್ರು. ಅಲ್ಲೇ ಬಾಡ್ನೆ ಉಣ್ಕೊ ಬಂದಕ್ಕಂತ ತಕೋ, ಮೂರು ಜನನೂ ಹೋಗಿದ್ದು.
ಮೂರು ಜನ ಹೋಗಿದ್ರೆ ಒಳ್ಳೆ ಕೆಲಸ ತಕೋ. ಇನ್ನು ಸೀತನ್ಗುವೆ ಮಾಲಂಗು ಇಕ್ಕು ಅಚ್ಕಟ್ಟಾಗ ಉಂಡ್ಲಿ. ಏನು ಮಾಡ್ತಿದ್ದಳು ಮಾಲ?
ಕೂತಾವಳೆ, ಇನ್ನೇನು ಮಾಡಾಳು, ಕೂತಾವಳೆ. ಕರಿಯೇನ?
ಏ ಇರು, ಆಮ್ಯಾಕೆ ಬರ್ತೀನಿ. ಅಲ್ಲಿ ಅಲ್ಲವ ಕೈ ತೊಳ್ಕೊ ಕೂತವ್ರೆ ಒಟ್ಕೊಳಕ್ಕೆ, ನಾನು ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಬಂದೀನಿ. ಹಾಗೆ ಕಾಯ್ಕ ಕೂತವೆ ಕೈ ತೊಳ್ಕೊಂಡು ಒಟ್ಟಿಗೆ ಕೊಟ್ಬಿಟ್ಟು ಬರ್ತೀನಿ. ಬೈಲಿ ನೀನು ಉಣ್ಕೊ ಬರೋ ಚೂರು ಬಾ ಗಿರ್ಜಾ.
ಏ ಬೇಡ ಕಣವ, ಬೇಡ, ಏನೋ ಆಸೆಯ ಇಲ್ಲೇ ಬೇಡ ಅಂದ್ರೆ ತಂದಿದ್ದಿ, ಸರಿ ಕೊಡು, ಇಕ್ತೀನಂತೆ ಮಾಡೋನ್ಗೆ.
ಸೀತನ್ಗೆ ಇಕ್ಕೊಡು, ನೀವೇನು ಉಣ್ಕೊ ಬಂದಿದ್ದೀರಲ್ಲ, ಇಬ್ರು ಅಚ್ಕಟ್ಟಾಗ ಕುತ್ಕೊಂಡ್ ಉಂಡ್ಲಿ.
ಸರಿ ಕತೆ. ಇನ್ನೇನವ ಅಣ್ಣ ಏನು ಮಾಡ್ತಿದ್ದಾನು? ಪಾರ್ವತಿ ಬರೇಳುವೆ ಕರೆದುವೆ ಬರ್ನೇ ಇಲ್ವಲ್ಲ ಅಷ್ಟು ಜಂಬುವ.
ಯಾವಳೆ ಬರ್ತೀನಿ ಅಂತಿದ್ಲು, ಈಗ ಅವಳು ಬಂದ್ರೆ ಇಲ್ಲಿ ಮಾತಾಡ್ತಾ ಎರಿಕ ಕುತ್ಕೊಬಿಡ್ತಾಳೆ, ಊಟ ಮಾಡ್ಕೊಂಡು ಹೋಗುವೆ ಸುಮ್ಮನಿರು ಅಂತಂದೆ. ಸರಿ ಅತ್ತೆನೂ ಕರ್ಕಬಾ ಊಟಕ್ಕೆ ಅಂತ ಅಂದವಳೆ, ಬಾಯ್ಲಿ ಊಟ ಮಾಡುವಂತೆ.
ಇಲ್ಲ ಕತ್ ಹೋಗು, ಊಟ ಗಿಟ ಎಲ್ಲನೂ ಆದ್ಮೇಲೆ ಆಮೇಲೆ ಬರ್ತೀನಂತೆ, ಊಟ ಮಾಡಿವ್ನೆಲ್ಲ ಹೋಗಿ ಕೊಡು ಹೋಗೋ ಅವ್ರಿಗೆ. ಕುಳ್ಳ ಏನು ಮಾಡ್ತಿದ್ದಾನು?
ಏ ಕುಳ್ಳ ಅಟ್ಟಿತವಿದ್ದಾನೇನೋ ಬರ್ತಾನೆ ಅವನು ಎಲ್ಲಿಗೆಯ, ಊಟ ಗಿಟ ಮಾಡ್ಕೊಂಡು ಹೋಗುವಂತಿನ ತಾಳು.
ಇಲ್ಲೇ ತಂದು ಕೊಟ್ಟಿದ್ದೆಲ್ಲ ಕಳಿಸು, ಇಲ್ಲೇ ಊಟ ಮಾಡ್ತಾನಂತೆ. ಇಟ್ಟು ಅವೇ ಎರಡು ಮುದ್ದೆ ಅಂತಿದಿ, ಕಳಿಸು, ಇಲ್ಲೇ ಊಟ ಮಾಡ್ಲಂತೆ.
ಬೇಡಕ ತಿಕ್ಕು ನೀನು ಸೊಸ್ಕೊ, ನಿನ್ನ ಮಗ್ಳಿಗೂ ಅವರೇ ಹುಂಡ್ಲಿ. ಅಲ್ಲವೇ ಹಿಟ್ಟು ಮಾಡಿ ಹೆಚ್ಚುಕಟ್ಟಾಗಿ ಹೆಚ್ಚಗೆಯ ಹಂಗೆ ಮೊಟ್ಟೆನೂ ಬೇಯಿಸಿ ಹಾಕಿವ್ನಿ, ಐದು ಮೊಟ್ಟೆ ಹಾಕಿವ್ನಿ, ಎಲ್ಲ ತಿನ್ನಿ.
ಏನು ಮಾಡೋ ಕೆಲಸ ಇಲ್ವಾ? ಎಷ್ಟು ಮೊಟ್ಟೆ ತಂದಿದ್ದೆ ನೀನು?
ಯಾವುದು ಒಂದು ಎರಡು ಟ್ರೈ ತಂದಿದ್ರು, ಒಸಿ ತಂದಿದ್ರ. ಆಮೇಲೆ ತಾರ ಮೈಸ ಎಲ್ಲ ಬಂದವರೆಲ್ಲ ಹಟ್ಟಿಲಿ ಎಲ್ಲ ಅವರೇ ಬೇಕಲ್ಲ ಮೊಟ್ಟೆ ಗಿಟ್ಟೆ ಇಕ್ಕಿ ಹುರ್ಕೊಡುವಂತವೆ ಬೇಯಿಸ್ಕೊಡುವಂತವೆ, ಅದಕ್ಕೆ ತಂದಿದ್ರು ಕತೆ. ಸರಿ ತಾಳು ಬರ್ತೀನಿ ತಗೊಳ್ಳಿ. ದಾರ್ಗೆರೆ ಪರೇನು ಮಡಗಬೇಡ, ತಕೋಗಿ ಈಗಲೇ ಬಿಸಿನೀರು ಕಾಯಿಸ್ಕೊಟ್ಬಿಟ್ಟು ಕುಡಿತೀನಿ ಅಂದರೆ ಸೀತ ಹೊಸಿ ಅಚ್ಚುಕಟ್ಟಾಗಿ ನೋಡ್ಕೊಂಡು ನಿನ್ನ ಮಗಳ. ಆಮೇಲೆ ಅದು ಇದು ಜಾಸ್ತಿ ಕೊಡಕ್ಕೆ ಹೋಗ್ಬೇಡ, ಹೊಸಿ ಅಳತೆ ಪಳತೆ ಕೊಡು.
ಸರಿ ಕಣವ, ಸರಿ ಊಟ ಮಾಡ್ಕ ಬಾ. ಅವೇ ಎಲ್ಲಡ್ಕೆ ಇದ್ರೆ ಹಂಗೆ ತಕ ಬಾ, ಹುಸಿಯ ಸುಣ್ಣನು ತಕ ಬಾ, ಎಲ್ಲಡ್ಕೆ ಖಾಲಿ ಆಗ್ಬಿಟ್ಟದೆ.
ಎಲ್ಲರಿಗೆ ಬೇಕಾ? ನಂತವೇ ಇದ್ದಾವೇನೋ ತಾಳು, ಅಲ್ಲಿ ಎತ್ ಮಡ್ಗಿವ್ನಿ. ಎಲ್ಲರಿಗೆ ಎಲ್ಲವೇ ಸುಣ್ಣನು ಅದೇನೋ ತಗೊಬತ್ತೀನಿ, ಊಟ ಗೀಟ ಮಾಡ್ಕೊಬತ್ತೀನಲ್ಲ, ಒಂದ್ಗಳು ಕೂತ್ಕ ಮಾತಾಡಕಾಯ್ತದೆ.
ತಾರ ಅಂತೂ ಮಾತು ಕಿರಿಕಬಿಟ್ಟವಳೆ ರಾತ್ರಿ ಜೊತೆ.
ಅಯ್ಯ ಎಣ್ಣ ಓಸಿ ಮಾತಾಡ್ತಾ ಕೂತಿದ್ದದ, ಅದು ಏನು ಮಾತಾಡೋರು ಗೊತ್ತಿಲ್ಲ ಕಣವ. ಅಷ್ಟು ದಿವಸದಿಂದ ಇಲ್ಲ ಅನ್ಬಿಟ್ಟು ಬರೀ ಏರಿಕಬಿಟ್ಟವ್ರೆ ಮಾತಾಡಕ್ಕೆ. ಎಲ್ಲ ಬತ್ತೀವಿ ಕಂತಾಕೋ, ಇಲ್ಲ ನೀನೇ ಬಾ ಅಟ್ಟಿಗೆ.
ಏ ನೀವೇ ಬಂದ್ಬಿಡಿ, ಮಾಲ ಇಲ್ಲಿ ಒಬ್ಳೇ ಆಗೋಯ್ತಾಳೆ, ಆಮೇಲೆ ನಾನು ಬರ್ತೀನಿ ಅಂತಾಳೆ. ಮಗ ಇರೋ ಗಂಟ ಗಂಡನ ಮನೆ ಕರ್ಕ ಬರಕ್ಕಾಗದ ಜನ. ಚೆನ್ನಾಗಿ ಮಾತಾಡ್ತಿದ್ದಿ.
ಓ ನಾನು ಹೆಣ್ಣು ಬೇರೆ ಅದೇ ಅಲ್ವಾ, ಸಂಜೆಗೆ ಬತ್ತೀವಿ ಕಂತಾಕೋ. ಊಟ ಗೀಟ ಎಲ್ಲ ಆದ್ಮೇಲೆ ಇನ್ನೇನು ಕೆಲಸ ಇದ್ದದು, ಇಲ್ಲೇ ಮಾತಾಡಕಾಯ್ತದೆ. ಹೊರ್ಗಿಲ್ಕ ಹೋಗಿಲ್ವಾ ಇವತ್ತು?
ಎಷ್ಟೊತ್ತ ಆಗದೆ ಇನ್ಯಾವ ಹೊಲಕ್ಕೆ ಹೋಗೋದು, ಒಯ್ಕಿಲ್ಲ ಕತೆ.
ಸರಿ ಕಣ್ ಗಿರ್ಜಾ, ಬರ್ತೀನಿ.
ಸರಿ ಹೋಗಿ ಊಟಕ್ಕೆ ಕೊಡಿ ಎಲ್ಲರಿಗೂ.
ಓ ಬಾದ್ನೆತ್ತು ಮತ್ತೆ ಒತ್ತಿ ತುಪ್ಪದಾಗಿಲ್ಲ. ಅದಕ್ಕೆ ಎಲ್ಲಿದ್ದು ತೀತದ್ಕೇನು ಕದಿ ಒತ್ತಿಗೆ ಉಣ್ಕೊಳಕಾಯ್ತದೆ.
ಮಲ ನಿನಗೆ ಉಗ್ದು ಬಿಡ್ತೀನಿ, ಆಮೇಲೆ ಬಂದಾಳು ಉಂಟಾಳಂತೆ ಅಚ್ಚುಕಟ್ಟಾಗಿ ನೀನು. ಓ ಸುಮ್ಮನೆ ಅವ್ರು ಇವ್ರು ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡ. ಬಸ್ರಿ ಹೆಂಗ್ಸು ತಟಪಟ್ನೆ ಹುಣ್ಣ್ ಕಂಡಿವ್ನಿ, ಅವ್ರು ಇವ್ರು ಅನ್ಕ ಕೂತಾವಳೆ, ಅವ್ರು ಇವ್ರು ಅನ್ಕೊಂಡು ಉಣ್ಣು ನೀನು.
ಪಾಪತೆ ಕದೇವ, ನಾನು ಕದೆ ತಿಂತಾಳು.
ಅವಳು ಆಮೇಲೆ ಉಣ್ತೀನಿ ಅಂದ್ಲು ಕತೆ, ನಾನು ಕರ್ದೀವ್ನಿ, ಆಮೇಲೆ ಉಣ್ತೀನಿ, ಮೊದಲು ಮಾಲತ್ಗೆ ಮಾಲವ್ರಿಗೆ ಕೊಡು ಅಂತ ಅಂತು ಕತೆ, ನೀನು ಉಣ್ಣು, ಆಮೇಲೆ ಬತ್ತಾಳಂತೆ, ಆಮೇಲೆ ಉಣ್ತಾಳೆ, ಅವ್ಳಿಗೆ ಎತ್ ಮಾಡ್ದೀನಿ, ನೀನು ಉಣ್ಣವ.
ಅವ್ವ ನಾನೊಂತಲ್ಲಿ ಕದೀತಿದ್ದೆ ಕಣವ ತೀತದ್ಕೆನ.
ಕರೆಯೋದು ಬೇಡ ಏನು ಬೇಡ ಕತೆ, ನಾನು ಹೇಳಿನಿ ಆಮೇಲೆ ಉಣ್ತೀನಿ ಅಂದವಳೆ, ನೀನು ಉಣ್ಣಿಗ. ಓ ಸುಮ್ಮನೆ ಇವಳಿಗೆ ಬುದ್ಧಿ ಇದದ, ಬುದ್ಧಿ ಬಸ್ರಿ ಹೆಂಗ್ಸು ಏನು ಕಣ್ ಬಿಡಲ್ವೇನೋ, ಕಣ್ಣಸ್ರ ಆದಂಗೆ ಆಯ್ಕಿಲ್ವಾ? ಮುಚ್ಚು ಮನೆಯಿಂದ ಉಣ್ಣ ತಿನ್ನೋದು ಕಂಡೀವ್ನಿ, ಏನು ಪೆದ್ ಪೆದ್ದಿ ಹಂಗಾಡೋಳ ಕಡೆಯ. ಎಷ್ಟು ಹೇಳಿದ್ರು ಬುದ್ಧಿ ಬರಕಿಲ್ಲ. ಸೀತ ಮತ್ತೆ ಸೀತ ಏನು ಅವಳಿಗೇನು ಬರ ಬಂದಿದ್ದದ? ವಾರಕ್ಕೆ ಎರಡು ಸಲ ಮಾಡ್ತಾ ಇರ್ತೀವಿ ಮನೇಲಿ ತಿಂತಾಳೆ. ಅವ್ವ ಏನೋ ಬಸ್ರಿ ಹೆಂಗ್ಸ್ಗೆ ತಂದ್ಕೊಟ್ರೆ ಇವಳು ಬೇರೆ ಕರಿಬೇಕಂತ, ಇವಳು ಬೇರೆ. ಅಲ್ಲ ಅವ್ವ ಕುಯ್ದಿರೋದು ನೋಡ್ರೆ ಒಂದು ಕೋಳಿ, ಅದ್ರಲ್ಲಿ ನೋಡ್ರೆ ಒಂದಿಷ್ಟು ತಂದ್ಕೊಟ್ಟವಳೆ. ಇವಳು ಇಟ್ಬಿಟ್ಟು ಉಂಡನೆ ಬಿಟ್ಬಿಟ್ಟು ಸೀತಾ ಅಂತೆ ಸೀತಾ. ಸುಮ್ಮನೆ ಏನು ಮಾಡನೆ ಇವಳಿಗೆ, ಏನು ಮಾಡನೆ ಹೇಳು, ಉಗ್ದು ಬಿಡೋಣ, ಇಂಥ ಉಗಿಯೋಕು ಆಯ್ಕಿಲ್ಲ. ಇಷ್ಟು ತಲೆ ಮೇಲೆ ಕೂರ್ಸ್ಕೊಬಿಟ್ರೆ ಆಯಿತು ಮನೆ ಸೊಸೆರ್ನ ಅದಕ್ಕೆರ್ನ ಇಷ್ಟು ತಲೆ ಮೇಲೆ ಕೂರ್ಸ್ಕೊಬಿಟ್ರೆ ಆಯಿತು, ಮನೆ ಉದ್ಧಾರ ಮಾಡಕ್ ಬಿಡ್ತಾರೆ. ಉದ್ಧಾರ ಅವಳಿಗೆ ಜಾಸ್ತಿ ತಲೆ ಮೇಲೆ ಕೂರ್ಸ್ಕೊಂಡ್ರೆ ಜಾಸ್ತಿ ಇದು ಕತೆ. ಎಷ್ಟು ಇರ್ಸ್ಬೇಕು ಅಷ್ಟು ಇರ್ಸ್ಬೇಕು ಅವಳನ್ನ. ಜಾಸ್ತಿ ತಲೆಗಿಲೆ ಮೇಲೆ ಕೂರ್ಸ್ಕೊಳಕ್ ಹೋಗ್ಬಾರ್ದು ಅವಳನ್ನ. ತಲೆ ಮೇಲೆ ಕೂರ್ಸ್ಕೊಂಡ್ರೆ ಹಂಗೆ ಹುಚ್ಚ ಬಿಡ್ತಾಳೆ ಅಷ್ಟೇ. ಹ್ಞೂ ಮೊಕ್ಕ ಮುಸುಳಿ ನೋಡಕ್ಕಿಲ್ಲ, ಮುಲಾಜಿಲ್ದಾನೆ ಹುಚ್ಚ ಬಿಡ್ತಾಳೆ ತಲೆ ಮೇಲೆ ಕೂತ್ಕೊಂಡ್ರೆ.
ಮಾಲಕ ವಾ ತೀತದ್ಕೆ ಬನ್ನಿ ಬನ್ನಿ. ಅವ್ವ ಅಮ್ಮ ಬಾದ್ಯಸ್ತು ತನ್ಕೋತಿದ್ದದಂತೆ, ಬನ್ನಿ ಉಂಟದ ಬನ್ನಿ, ಒತ್ತಿತನಾಗಿಲ್ಲ ಕದ್ನಲ್ಲ ಎಲ್ಲೊಂತೋಗಿದ್ರಿ ನೀವು, ಬನ್ನಿ ಊಟ ಮಾಡಿ ಬನ್ನಿ ನೀವು. ಏ ನಾನು ಬಟ್ಟೆ ಹಾಕದ ಅನ್ಬಿಟ್ಟಂಗೆ ಹೋಗಿದೆ ಇತ್ಲದಕ್ಕೆ.
ನೀ ಸುಮ್ಮನೆ ಉಣ್ಣು ಮಲೆ, ಆಮೇಲೆ ಉಣ್ತಾಳಂತೆ ಅವಳು, ನೀನು ಉಣ್ಣು. ಏನು ಬಟ್ಟೆ ಗಿಟ್ಟೆ ಎಲ್ಲ ಹಾರಾಕ್ತಾ? ಅಚ್ಚುಕಟ್ಟಾಗ ಹಾರಾಕು, ಕಸ್ ಕಸ್ದಂಗೆ ಹಂಗೆ ತುಂಬೇಡ. ಅಚ್ಚುಕಟ್ಟಾಗಿ ಹಿಂಡಿ ಒದ್ರಿ ಆಗಾಗ್ಲಾಗ ಹಾರಾಕು. ಈಗ ಬೇರೆ ಮಳೆ ಹೊತ್ತು ಸರಿಯಾಗಿ ಹಾರಕಿಲ್ಲ ಮಾಡಕ್ಕಿಲ್ಲ, ಈಗ ನೆಟ್ಕಿರೋದು ಮಳೆ ಹಂಗೆ ಬಂದ್ಬಿಡ್ತದೆ. ಹಂಗೆ ಮಳೆ ಬಂದ್ರೆ ಅನ್ಗಿರಿ ಬಂದ್ರೆ ಎತ್ತಾಕು, ಆಮೇಲೆ ಹೊಸಿ ಒಳವಾದ್ರೆ ಹಾರಾಕು, ಹಂಗೆ ಯಾವಳು ಎತ್ತಾಕಳು ಮಾಡಳು ಅನ್ಬಿಟ್ಟು ಹಂಗೆ ಬುಟ್ಕಿಟ್ಬಿಟ್ಟಿ. ಬಟ್ಟೆ ಎಲ್ಲವ ಏನು ಏನು ಮುಗ್ಲೋಡಿತಾ ಕೂತವೆ, ಇಕ್ಕಳಕದ ಬಟ್ಟೆಯ ಯಾವ ಬಟ್ಟೆ ನೋಡು ಏನು ಮುಗ್ಲೋಸ್ಲ ಮುಗ್ಲೋಸ್ಲ.
ಒಸಿಯ ಬಟ್ಟೆ ಸಂಪಬಲ್ಲ ಅವನ ಹಾಕ್ಬಿಟ್ಟು ಅಜ್ಜ ಹಾಕು. ಅದು ಗೊತ್ತಿಲ್ವಾ ಈ ಮಳೆಯಲ್ಲಿ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತವ ಎಲ್ಲ ಏನ್ ಮುಗ್ಲೋಡಿತಾ ಕೂತವೆ. ಸರಿ ಕತೆ, ಹೋಗು ಹೋಗ್ಬಿಟ್ಟು ಹೊಸಿ ಟೀ ಕೈಸ್ಕ ಬಾ ಹೋಗು.
ತೀತದ್ಕ ಆಮೇಲೆ ಟೀ ಕಾಯ್ತೀವಿ ಬನ್ನಿ ಈಗ ಒತ್ಕೊಂಡ್ ಬನ್ನಿ. ಬಾದ್ನೆ ಚೆನ್ನಾಗದೆ ಅಮ್ಮ ಮೊಟ್ಟೆ ಎಲ್ಲ ಹಾಕದೆ ನಿಮ್ಗೆ ನಮ್ಗೆ ಎಲ್ಲವ. ಈರುಳ್ಳಿ ಆಮೇಲೆ ಇದು ನಿಂಬೆಹಣ್ಣು ಮೊಟ್ಟೆ ಕೋಳಿ ಬಾದು ಆಮೇಲೆ ಕೋಳಿ ಹೊಟ್ಟೆ ಒಳಗಿರ್ತಾವಲ್ಲ ಮೊಟ್ಟೆ ಎಲ್ಲನೂ ಹಾಕದೆ ಬನ್ನಿ ತಿನ್ನಿ ಬನ್ನಿ. ಇಲ್ಲ ಕತೆ ನೀವು ಊಟ ಮಾಡಿ, ನಾನು ಮಾಡಿವ್ನಿ ಬೇಡ ಕತೆ ನೀವು ಮಾಡಿ. ತೀತಾದ್ಕೆ ಬನ್ನಿ. ಅವ ಎಲ್ಲು ನೀನು ತೀತಾದ್ಕೆ ಎಲ್ಲವ?
ಅಲ್ಲ ಈ ಮಾಲೆ ಯಾಕೆ ಹಿಂಗ ಆಡಾಡು? ಈ ಇವಳು ಬೇರೆ ಇಲ್ಲಿ ಕರ್ದಿ ಏನ್ ಇವಳೊಂದು ಬಸ್ರು ಹಾಕುತ್ತಿದ್ದಾಳ, ಇವಳನ್ನ ಕರ್ದಿ ಇಕ್ಕಿ ಬಾವನ್ಸಕ್ಕೆ. ಬಾ ಅವ್ವ ಬಾಡ್ನ ಹೆಸರು ಕೊಟ್ಟವಳೆ ಉಣ್ಣು ಬಾ.
ಟೀ ಮಾಡ್ಕೊ ಬಂದ್ಬಿಡ್ತೀನಿ. ಏ ಟೀ ಆಮೇಲೆ ಮಾದಿದಂತೆ ಬನ್ನಿ ಉನ್ನಿ. ಏ ಆಮೇಲೆ ಟೀ ಮಾದಿದಂತೆ ಈಗ ಈಗ ಬ್ಯಾದ ಕತೆ ಆಮೇಲೆ ಉನ್ ಟೀ ಮಾಡೋದು ಬನ್ನಿ ಉನ್ನಿ ಬನ್ನಿ. ಅವ ತುಮ್ನಿದು ಇಲ್ಲ ನೀನು ಹೋಗು ಟೀ ಮಾಡ್ಕೊ ಬಾಲ.
ಸುಮ್ ಕುತ್ಕೊಬಿಡು ನೀನು.
ಏ ತುಮ್ನಿದವ ನೀನು ಟೀ ತತ್ಕೆ ಹೋಗಿ ಹೋಗ್ಬಿಟ್ಟು ತಟ್ಟೆ ತಕ ಬನ್ನಿ ಇಬ್ರು ಕುತ್ಕೊಂಡು ಉನ್ನದ. ನಾನು ಬದಿ ಒಂದೇ ಒಂದು ತೂದಿತ್ತು ಅಂದೆ ಒತ್ತಿ ತುಪ್ಪದಾಗಿಲ್ಲ ನಿಮ್ನೆ ಕದ್ದು ಕದ್ದು ತಾಕಾಯ್ತು. ಎದ್ದು ಬದದ ಅಂದೆ ಅವ್ವ ಬ್ಯಾದ ಇಲ್ಲೇ ಕುತ್ಕೋದೆ ಅತ್ತಿನ ಒದ್ದಾದ್ ಬೇಡ ಅಂತ ಬೈದ್ಬಿಟ್ಲು. ಅದಕ್ಕೆ ಇಲ್ಲೇ ಕುತ್ಕೊಂಡಿದ್ದೆ. ತಟ್ಟೆ ತಕ ಬನ್ನಿ ಇಬ್ರು ತಟ್ಟೆಗೆ ಕುತ್ಕೊ ಊಟ ಮಾಡದ, ಇಲ್ಲಾಂದ್ರೆ ಬನ್ನಿ ಇಲ್ಲೇ ಕುತ್ಕೊಂಡು ಒಂದೇ ತಟ್ಟೆಲಿ ಉಣ್ಣಕಾಯ್ತದೆ.
ಒಂದೇ ತಟ್ಟೆಲಿ ಉಂಡಾರ ಹಂಗೆ ಬಸ್ರು ಹೆಂಗ್ಸ್ ಜೊತೆಗೆ ಕೈದುಳ್ ಕಾಲ್ದುಳ್ ಕನ್ಯಾಸ ಆಯ್ತಿಲ್ವಾ? ದೀದದ ನೋಡಿ ಹೆಂಗ್ಸ್ಗೆ ಬುದ್ಧಿ.
ಏ ಹೋಗವ ನೀನು ಎಲ್ಲಕ್ಕೂ ಬದಿ ಬೋಯದ ನಿನ್ ಕೆಲ್ಸ.
ಏನಂಗ್ ಮುಷ್ಣಿ ಮಾಡ್ಕೊಂಡ್ ನಿಂತಿದ್ದಿ, ಹೋಗ್ ತಟ್ಟೆ ತಗೋಬೋಗು ಪಟ್ಕೊಂಡು ಅಂತೆ.
ಅವ ಏ ಟೀ ತತ್ಕೆ ತತ್ತೆ ಕೈಯ ಕೈ ಅನ್ಬೇಡ ನೀನು, ಅಪ್ಪಂಗೆ ಹೇಳ್ಬಿಡ್ತೀನಿ. ಅಲ್ಲ ನಮ್ಮ ಅತ್ತೆ ಯಾಕೆ ಹಿಂಗೆ ಆಡೋದು? ಥೂ, ಈ ಮನೇಲಿ ಕೆಲಸದೊಳಗಿಂತ ಹೆಚ್ಚಾಗಿ ನನ್ನ ಹಿಂಗೆ ನೋಡ್ಕೊತವ್ರೆ. ಮಾಲತ್ಗೆ ಬಾರಿ ಒಳ್ಳೆಯವರು, ನಮ್ಮ ಅತ್ತೆ ಯಾಕೆ ಹಿಂಗೆ ಆಡೋದು? ಇದಾಗ ಉಣ್ಣಿಲ್ಲ ಅಂದ್ರೂ ದುರಂಕಾರ ಬಂದಂಗೆ ಆಡ್ತಾಳೆ ಅಂತವೆ. ಉಂಡ್ರುವೆ ನಾನು ಬಾಡ್ನೆಸ್ರು ಉಂಡಿಲ್ಲ ಅಂದ್ಬಿಟ್ಟು ನಾನು ಹಿಂಗೇನು ಆಸೆ ಮಾಡ್ಕೊ ಕೂತಿದ್ದಾನ? ಇಲ್ಲ ಉಣ್ಬೇಕು ಅಂದ್ಬಿಟ್ಟು ಮೇಲ್ ಬಿದ್ದು ಹೋಯ್ತದನೋ ಏನು ಕೇಳಿದ್ನ ಇವ್ರನ್ನ? ಏನು ಏನು ಭಿಕ್ಷುಕರು ನೋಡಲ್ವ, ಅದಕ್ಕಿಂತ ಹೆಚ್ಚಾಗಿ ನೋಡ್ತಾರೆ. ಭಿಕ್ಷುಕರು ಒಂದು ಮಾನವೀಯತೆಯಿಂದ ನೋಡ್ಬಿಟ್ಟಾರೋ ಏನೋ ಕಣೆ. ನನಗೆ ಮಾತ್ರ ಒಂದು ಮೂರು ಕಾಸು ಬೆಲೆ ಇಲ್ಲ ಈ ಮನೇಲಿ. ಇದನ್ನ ಗಂಡ ಅನ್ಸ್ಕೊಂಡು ಅವರು ನೆಟ್ವಾಗಿ ಅರ್ಥ ಮಾಡ್ಕೊಳಕ್ಕಿಲ್ಲ, ನಮ್ಮ ಅತ್ತೆ ಅಂತೂ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಕಿವುಡ ಮಾತನ ಎಷ್ಟು ಬಂದು ಬುದ್ಧಿವಾದ ಹೇಳ್ಬಿಟ್ಟು ಹೋದದು ಅರ್ಥ ಮಾಡ್ಕೊಳ್ತದೆ ಅವ್ರಿಗೆ. ಮಾವನು ದಿನ ಬಡ್ಕತಾ ಇರ್ತದೆ. ಇವ್ರು ಹುಟ್ಟುಗುಣ ಸುಟ್ರು ಎಲ್ಲಿ ಓದೋದು? ಇವ್ರ ಬುದ್ಧಿ ನನಗೆ ಮೊದ್ಲು ಮೊದಲು ಅರ್ಥ ಆಗಲಿಲ್ಲ, ಈಗೀಗ ಇವ್ರ ಬುದ್ಧಿ ಅರ್ಥ ಆಯ್ತದೆ. ಇದು ಯಾಕೆ ಹಿಂಗೆ ಸಣ್ಣ ಬುದ್ಧಿ ಕಲ್ತಿದಾರೋ ಕಣೆ, ಸಣ್ಣ ಬುದ್ಧಿಯ.
ಅಲ್ಲ ಹಿಂಗೆ ಯಾಕೆ ಹಿಂಗ್ ಮೊಕ ಮಾಡ್ಕೊಂಡ್ ನಿಂತಿದ್ದಿ, ಹೋಗ್ ತಟ್ಟೆ ತಗೋಬೋಗು. ಏಯ್ ಮಲ, ನಿನ್ಗೇನು ಬುದ್ಧಿ ಇದ್ದದ? ಅಲ್ಲ ಏನ್ ಬುದ್ಧಿ ಇದ್ದದ ಇಲ್ವೋ? ಇವಳ ಕರಿಬೇಡ, ಉಣ್ಣಕ್ಕೆ ತಿನ್ನಕ್ಕೆ ಏನಿಲ್ವಾ? ನೀನ್ ಯಾಕಂಗ ಕರಿತಾ ಇದ್ದೀನಿ ನೀನು? ಸುಮ್ಮನೆ ಉಣ್ಕೊಂಡ್ ತಿನ್ಕೊಂಡು ಎದ್ದೋಗದ್ ಕಲಿತೀನಿ. ಏನಾರು ಏಂತದ್ರುವೆ ತಕೋ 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 ಅಂತ ಸುಮ್ಮನೆ ಮರ್ಯಾದಿಂದ ಒಬ್ಳು ತಿಂದ್ಬಿಟ್ಟು ಎದ್ದೋಗದ್ ಕಲಿ ನೀನು. ಅತ್ತೆ ಕಾಯ್ಕ ನಿಂತಿರ್ತಾಳೆ, ಇಟ್ಟು ಗತಿ ಇಲ್ದೇನೆ ಬಂದವಳೆ, ನಿನ್ಗೇನು ಬುದ್ಧಿ ಇದ್ದದ?
ಅವತ್ತು ನೀನು ನೀನು ಹೋಗು ನೀನು. ನಿನ್ನ ಮದ್ವೆಲಿ ಉಣ್ಕೊ ಬಂದೆ ತಾನೆ, ಕನ್ನಡದಲ್ಲೆಲ್ಲ ಉಣ್ಕೊ ಬಂದೆ ತಾನೆ, ಹೋಗು ನೀನು. ಜಾಸ್ತಿ ಮಾತಾಡ್ಬೇಡ ನೀನು, ಹೋಗವ.
ಬಾರಿಸ್ಬಿಡ್ತೀನಿ ಹಂಗೆ ಕಪಾಲಕ್ಕೆ. ಹಿಂತಿರ್ಕ ಮಾತಾಡ್ತಾಳೆ ಹಿಂತಿರ್ಕೊಂಡು.
ನೀನು ಹಿಂಗೆ ಆಗ್ತದೆ, ನಾನು ಅಪ್ಪಂಗೆ ಹೇಳ್ಬಿಡ್ತೀನಿ.
ನಿನ್ ಜೊತೆ ಕಟ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಮಕ್ಳು ಮಕ್ಳು ಅಂತ ಸಾಯೋದು ನಮ್ದೇ ತಪ್ಪು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.